ಸ್ನೇಹಿತರೆ, ತುಕಾಲಿ ಅವರ ಹೆಂಡತಿ ಮಾನಸ ಅವರನ್ನ ಬಿಗ್ ಬಾಸ್ ಕರ್ಕೊಂಡಿದಾರಲ್ವಾ, ನನ್ಗಂತೂ ಒಂದ್ ಚೂರು ಅಂದ್ರೆ ಒಂದ್ ಚೂರನು ಇಷ್ಟ ಇಲ್ಲ ರೀ. ಅಲ್ರಿ, ಕಳೆದ ಬಾರಿ ಬಿಗ್ ಬಾಸ್ 10 ಅಲ್ಲಿ ನಮ್ಮ ತುಕಾಲಿ ಅವರನ್ನ ತೆಗೆದುಕೊಳ್ತಾರೆ, ಹಾಸ್ಯ ಅನ್ಕೊಂಡು ಅಪಹಾಸ್ಯವನ್ನ ಮಾಡ್ತಾರೆ, ಜನಗಳ ಒಂದು ಕೆಂಗೆಣ್ಣಿಗೆ ಗುರಿ ಆಗ್ತಾರೆ ಇವರೆಲ್ಲರೂ ಕೂಡ. ಅದಾದ ನಂತರ ಸ್ನೇಹ ವರ್ತೂರ್ ಮತ್ತೆ ತುಕಾಲಿ ಅವರ ಸ್ನೇಹದ ಒಂದು ವಿಡಿಯೋನ ಮಾಡಿ ಬಿಡುವಂತ ಒಂದು ಕೆಲಸವೂ ಕೂಡ ಆಗುತ್ತೆ. ಇಷ್ಟೆಲ್ಲ ಅಪಹಾಸ್ಯಗಳ ನಡುವೆ ಈ ಬಾರಿ ತುಕಾಲಿ ಅವರ ಹೆಂಡತಿಯನ್ನ ತೆಗೆದುಕೊಂಡಿದ್ದಾರೆ. ಈ ಅಮ್ಮ ಬಿಗ್ ಬಾಸ್ ಅಲ್ಲಿ ಇದ್ಕೊಂಡು ಏನ್ ಮಾಡ್ತಾಳೆ ಅಂತ ಅಂದ್ರೆ, ನಿಜವಾಗ್ಲೂನು ಜಗಳ ಗಂಟಿ ಈ ಅಮ್ಮ ಜಗಳವನ್ನ ಜೋರಾಗಿ ಮಾಡ್ತಾಳೆ. ಯಾರ್ಯಾರ ಹೊಡೆದು ಬಿಟ್ಟು ಅಲ್ಲಿ ದೊಡ್ಡ ಗಲಾಟೆ ಮಾಡ್ಕೊಂಡು ಈ ಅಮ್ಮ ಹೊರಗಡೆ ಬರುವಂತ ಕೆಲಸವನ್ನ ಗ್ಯಾರಂಟಿ ಮಾಡ್ತಾಳೆ. ಅದರಲ್ಲಿ ಎರಡು ಮಾತು ಬೇಡ. ಅಲ್ಲ ರೀ, ಈ ಬಿಗ್ ಬಾಸ್ ಅವ್ರ ಏನ್ರಿ, ಒಮ್ಮೆ ತುಕಾಲಿ ಅವರನ್ನ ತೆಗೆದುಕೊಳ್ತಾರೆ, ಇನ್ನೊಮ್ಮೆ ಅವರ ಹೆಂಡತಿಯನ್ನ ತೆಗೆದುಕೊಳ್ತಾರೆ. ಮುಂದಿನ ಬಾರಿ ಬಿಗ್ ಬಾಸ್ 12ಗೆ ತುಕಾಲಿ ಅವರ ಅಪ್ಪ ಅಮ್ಮ, ಅವರ ಸಹೋದರರು ಅವರೆಲ್ಲರೂ ಕರ್ಕೊಬಂದು ತುಂಬಿಡ್ಲಿ. 13ಕ್ಕೆ ಬಿಗ್ ಬಾಸ್ 13ಕ್ಕೆ ಇವರು ಮಾನಸ ಇದಾರಲ್ವ, ತುಕಾಲಿ ಅವರ ಹೆಂಡತಿ ಮಾನಸ, ಅವ್ರ ಅಪ್ಪ ಅಮ್ಮ, ಅವ್ರ ಸಹೋದರ ಸಹೋದರಿಯರು, ಅವ್ರ ವಂಶ ಎಲ್ಲಾನು ಕೂಡ ಕರ್ಕೊಬಂದು ತುಂಬಿಡ್ಲಿ. ಬೇರೆಯವ್ರಿಗೇನೋ, ಬೇರೆ ಬಡ ಮಕ್ಕಳಿಗೆ, ಬಡವ್ರಿಗೆ ಏನು ಅವಕಾಶಗಳೇನು ಬೇಡಿ, ಬರೀ ಇವ್ರನ್ನ ತಕೊಬಂದ್ ತಕೊಬಂದ್ ತುಂಬ್ತಾರೆ ಬಿಗ್ ಬಾಸ್ ಅವರೇ. ಯಾವಾಗ್ರಿ ಬುದ್ಧಿ ಬರುತ್ತೆ ನಿಮ್ಗೆ ರೀ? ನಮಗೂ ಅದ್ ಎಷ್ಟು ಹೇಳ್ಬೇಕೋ ನಿಮ್ಗೆ ಬಿಗ್ ಬಾಸ್ ಅವ್ರಿಗೆ ಒಂದು ಅರ್ಥ ಆಗಲ್ಲ. ಬೇರೆಯವ್ರು ಇಲ್ವೇನ್ರಿ? ಬೇರೆಯವ್ರು ಕಾಣಿಸ್ತಾ ಇಲ್ವೇನ್ರಿ ನಿಮ್ಗೆ? ಅಯ್ಯೋ ಕರ್ಮನ. ಸ್ನೇಹಿತರೆ, ನಿಮ್ಗೆಲ್ಲ ಏನ್ ಅನ್ಸ್ತದೆ ಕಮೆಂಟ್ ಮಾಡಿ.